ಎಸ್, ನಿನ್ನೆ KMF Nandini ಹಾಲಿನ ದರ ಹೆಚ್ಚಳ ಮಾಡಿದೆ. 2 ರೂಪಾಯಿ ನಂದಿನಿ ಹಾಲಿನ ದರ ಹೆಚ್ಚಳ ಎಂದು ಘೋಷಣೆ ಮಾಡಿದರೆ, ಇಂದಿನಿಂದ ಈ ಒಂದು ನಂದಿನಿ ಹಾಲಿನ ದರ ಪ್ರತಿ ಲೀಟರ್ಗೆ 2 ರೂಪಾಯಿ ಹೆಚ್ಚಳ ಆಗಿ ಜಾರಿಗೆ ಬರ್ತಾ ಇದೆ. ಈಗಾಗಲೇ ಗ್ರಾಹಕರು ಸಹ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಈ ಒಂದು ನಂದಿನಿ ಹಾಲಿನ ದರ ಹೆಚ್ಚಳ ಮಾಡಿರುವ ಹಿನ್ನೆಲೆ ಗ್ರಾಹಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ನೀವು ಗಮನಿಸ್ತಾ ಇರ್ಬೋದು ದೃಶ್ಯದಲ್ಲಿ, ಗ್ರೀನ್ ಪ್ಯಾಕೆಟ್ ಆದರೂ ತಗೊಳ್ಳಿ, ಹಸಿರಿನ ಪ್ಯಾಕೆಟು, ಕೇಸರಿ ಪ್ಯಾಕೆಟು, ನೀಲಿ ಪ್ಯಾಕೆಟು, ಗುಲಾಬಿ ಪ್ಯಾಕೆಟು, ಯಾವುದೇ ಪ್ಯಾಕೆಟ್ ತಗೊಳ್ಳಿ, ಎಲ್ಲ ಪ್ಯಾಕೆಟಿಗೂ ಸಹ 1 ಲೀಟರ್ಗೆ 2 ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ಹಾಗೆ ಹಾಫ್ ಲೀಟರ್ಗೆ 2 ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ನೀವು ಹಾಫ್ ಲೀಟರ್ ತಗೊಂಡ್ರು 2 ರೂಪಾಯಿ ಹೆಚ್ಚಳ ಆಗಿರುತ್ತೆ, ಲೀಟರ್ ತಗೊಂಡ್ರು ಹೆಚ್ಚಳ ಆಗುತ್ತೆ ಇರುತ್ತೆ. ಈ ಒಂದು ಹಾಲಿನ ದರ ಹೆಚ್ಚಳ ಹಿನ್ನೆಲೆ ಗ್ರಾಹಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪೆಟ್ರೋಲ್, ಡೀಸೆಲ್, ತರಕಾರಿ ಬೆಲೆ ಸೇರಿದಂತೆ ಪ್ರತಿಯೊಂದು ದರನೂ ಹೆಚ್ಚಳ ಮಾಡಲಾಗ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ನನ್ನ ಜೊತೆ ಗ್ರಾಹಕರು ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ನಮಸ್ತೆ ಸರ್. ನಿನ್ನೆ ನಂದಿನಿ ಹಾಲಿನ ದರ ಹೆಚ್ಚಳ ಆಗಿದೆ, ಇದ್ರ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದೇ ಮೇಡಮ್, ಈಗ ಹಾಲು ಆಯಿತು, ಈಗ ನೆಕ್ಸ್ಟ್ ನೀರಿಗೆ ಬರ್ತಾರೆ. ಈ ಪೆಟ್ರೋಲ್ ಅಂತೂ ಆಲ್ಮೋಸ್ಟ್ ಮಾಡೋಕ್ಕೆ ಬಿಟ್ಟರು. ಈ ಗೌರ್ಮೆಂಟಿಂದ ನಮಗೆ ಭಾಳ ತೊಂದರೆ ಆಗ್ತಿದೆ, ಸಾಮಾನ್ಯ ಜನರಿಗೆ ಎಸ್ಪೆಷಲಿ ತುಂಬ ತೊಂದರೆ ಆಗ್ತಿದೆ. ಮತ್ತು ಈ ಜೀವನ ಮಾಡೋದು ಹೇಗೆ? ಏಕ್ದಮ್ ಇವಾಗ 50 ml ಜಾಸ್ತಿ ಕೊಡ್ತೀನಿ, ಜಾಸ್ತಿ ಕೇಳಿದ್ವಾ ಜನ ಏನಾರು ಕೇಳಿದಾರಾ? ಇವತ್ತು ನೀವು 3 ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡಿ ಅಂತ ಯಾರು ಹೇಳಿದ್ದು? 50 ml ನಮ್ಗೆ ಏನಾರು ಪ್ರಾಫಿಟ್ ಏನಾರು ಇದೆಯಾ? ಬೆನಿಫಿಷಿಯರ್ ಏನಾರು ಇದೆಯಾ? ಏನಿಲ್ಲ. ದಯವಿಟ್ಟು ಈ ಕ್ಷಣದಲ್ಲೇ ಹಿಂದೆ ತೊಗೊಬೇಕು. ಹಾಲಿನ ದರ ಆಗಲಿ, ಪೆಟ್ರೋಲ್ದಾಗಲಿ, ಅನ್ನೆಸೆಸರಿ ಜನಕ್ಕೆಲ್ಲ ತುಂಬ ತೊಂದರೆ ಆಗ್ತಾ ಇದೆ.
ಓಕೆ ಸರ್, ಈಗ ಹಾಫ್ ಲೀಟರ್ ತಗೊಂಡ್ರು 2 ರೂಪಾಯಿ ಇದೆ, 1 ಲೀಟರ್ ತಗೊಂಡ್ರು 2 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಇದು ಮತ್ತೆ ಹೋಟೆಲ್ಗಳಲ್ಲೂ ಕಾಫಿ, ಟೀ ಸೇರಿದಂತೆ ಅದನ್ನು ಸಹ ರೇಟ್ ಮಾಡೋಕ್ಕೆ ಚಿಂತನೆ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ನೀವು ಓವರ್ ಆಲ್ ಹೇಳೋದಾದ್ರೆ?
ಹೌದು ಮೇಡಮ್, ಈಗ ಆಟೋಮೆಟಿಕ್ಲಿ ಈಗ 2 ರೂಪಾಯಿ ಜಾಸ್ತಿ ಅಂದರೆ ಕಾಫಿನೂ ಜಾಸ್ತಿ ಮಾಡ್ತಾರೆ, ಟೀನೂ ಜಾಸ್ತಿ ಮಾಡ್ತಾರೆ, ಮತ್ತು ಇನ್ನು ಎಲ್ಲ ಪದಾರ್ಥಗಳು ಜಾಸ್ತಿ ಹಾಕ್ಕೊಂಡು ಹೋಗುತ್ತೆ. ಇದೊಂದೇ ಅಲ್ಲ, ಹಾಲಿಂದ ಒಂದೇ ಅಲ್ಲ, ಪೆಟ್ರೋಲ್ ನೋಡಿ, ಪೆಟ್ರೋಲಿಂದ ಟ್ರಾನ್ಸ್ಪೋರ್ಟೇಷನ್ಸ್ದು ಎಲ್ಲ ಅದು ನೀವು ನೋಡಿ, ತರಕಾರಿ ತೊಗೊಳಕ್ಕಾಗ್ತಿಲ್ಲ ನಮಗೆ. ತರಕಾರಿ ರೇಟ್ ಎಷ್ಟಾಗ್ಬಿಟ್ಟಿದೆ, ಎಲ್ಲ 80, 100, 150 ರೂಪಾಯಿ ಗಗನ ಕೊಟ್ಟೋಗ್ಬಿಟ್ಟಿದೆ. ಹಿಂಗೆ ಆದರೆ ಏನು ಜೀವನ ಮಾಡೋಕ್ಕಾಗುತ್ತೆ ಅಂತ ನನ್ನ ಅನಿಸಿಕೆ ಹೇಳ್ತಿದ್ದೀನಿ ಮೇಡಮ್. ಇದು ಮಾಡಬಾರ್ದು,
ಒಟ್ನಲ್ಲಿ ರೇಟ್ ಮಾಡಬಾರ್ದಾಗಿತ್ತು, ಯಾರು ಕೇಳಿರ್ಲಿಲ್ಲ ಜಾಸ್ತಿ ಕೊಡಿ ಅಂತಾರೆ. 2 ರೂಪಾಯಿ ಹೆಚ್ಚಳ ಮಾಡೋದ್ರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಿದ್ದೀರಾ.
ತೊಂದರೆ ಆಯ್ತು. ಹೌದು ಮೇಡಮ್, ಡೆಫಿನೆಟ್ಲಿ ಇದು ಜನಸಾಮಾನ್ಯವರಿಗೆ ತುಂಬ ಕಷ್ಟ ಆಗ್ತಿದೆ. ಇದು ಆದಷ್ಟು ಬೇಗ ನೀವು ಅದನ್ನು ತೆಗಿಬೇಕು ಅಂತ ನನ್ನ ಇದು, ಈ ರೇಟ್ಸ್ ಎಲ್ಲ ತೆಗಿಬೇಕು ಅಂತ ನನ್ನ ಇದು.
ಓಕೆ, ನಿಮ್ಮ ಹೆಸರು ಸರ್?
ತೇಜ್ ಕುಮಾರ್ ಅಂತ madam.
Thank you sir. Okay, ಕೇಳಿದ್ರಲ್ಲ, ಒಟ್ನಲ್ಲಿ ಪೆಟ್ರೋಲ್, ಡೀಸೆಲ್, ತರಕಾರಿ ಸೇರಿದಂತೆ ಎಲ್ಲ ಬೆಲೆನೂ ಹೆಚ್ಚಳ ಆಗಿದೆ. ಇನ್ನು ವ್ಯಾಪಾರಸ್ಥರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ನೀವು ನೋಡ್ತಾ ಇರ್ಬೋದು, ಈಗಾಗಲೇ ನಂದಿನಿ ಹಾಲಿನ ತಗೊಂಡ್ ಬರ್ತಾ ಇದ್ದಾರೆ ಗ್ರಾಹಕರು, ಬಂದು ತಗೊಂಡು ಹೋಗ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. 2 ರೂಪಾಯಿ ಹೆಚ್ಚಳ ಆಗಿರೋದ್ರಿಂದ ಇನ್ನು 2 ರೂಪಾಯಿ ಹೆಚ್ಚಳ ಯಾಕೆ, 2 ರೂಪಾಯಿ ಯಾಕೆ ಎಕ್ಸ್ಟ್ರಾ ಕೇಳ್ತಾ ಇದ್ದಾರೆ ಅಂತಲೂ ಸಹ ವ್ಯಾಪಾರಸ್ಥರನ್ನ ಕೇಳ್ತಾ ಇದ್ದಾರೆ. ಇನ್ನು ವ್ಯಾಪಾರಸ್ಥರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ನಮಸ್ತೆ ಮೇಡಮ್. ಈಗ ನಿನ್ನೆ 2 ರೂಪಾಯಿ ಹೆಚ್ಚಳ ಮಾಡಿದೆ KMF Nandini ಹಾಲಿನ ದರ, ಈ ಯಾವಾಗಿಂದ ಜಾರಿಗೆ ಬರುತ್ತೆ, ನೀವು ಗ್ರಾಹಕರು ಏನ್ ಹೇಳ್ತಾರೆ ಅಂತ?
ಇವತ್ತು 26th PM ಅಂತ ಹೇಳಿದ್ದಾರೆ. ಅಂದರೆ ಮಧ್ಯಾಹ್ನ ಹಾಲು ಬರುತ್ತೆ 12 ಓ ಕ್ಲಾಕ್ ಹಂಗೆ. ಅವಾಗಿಂದ ಹೊಸ ರೇಟು ಜಾರಿ ಆಗುತ್ತೆ. ಅದು ಹಾಲಿನ ರೇಟ್ ಜಾಸ್ತಿ ಆಯಿತು ಅನ್ನೋದಕ್ಕಿಂತ 50 ml ಹಾಲು ಎಕ್ಸ್ಟ್ರಾ ಹಾಕಿ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. 1 ಲೀಟ್ರಿಗೂ 50 ml ಹಾಕಿದ್ದಾರೆ, ಮತ್ತು ಹಾಫ್ ಲೀಟರ್ಗೂ 50 ml ಜಾಸ್ತಿ ಮಾಡಿ 2 ರೂಪಾಯಿ ಇನ್ಕ್ರೀಸ್ ಮಾಡಿದ್ದಾರೆ.
ಗ್ರಾಹಕರು ಹೇಳ್ತಾ ಇದ್ದಾರಾ, ಏನು ದಿಢೀರ್ನೆ 2 ರೂಪಾಯಿ ಜಾಸ್ತಿ ಮಾಡಿದರೆ ಯಾಕೆ 2 ರೂಪಾಯಿ ಕೇಳ್ತಾ ಇದ್ದೀರಾ, ಏನು ರೇಟ್ ಜಾಸ್ತಿ ಆಗ್ತಾನೆ ಇದೆ, ಪ್ರಾಬ್ಲಮ್ ಆಗುತ್ತೆ ಹಂಗೆ ಹಿಂಗೆ ಏನಾದರೂ ಹೇಳ್ತಾರಾ ಅಂತ?
ಕೇಳ್ತಾರೆ, ಗ್ರಾಹಕರು ಕೇಳ್ತಾ ಇದ್ದಾರೆ, ಲೀಟ್ರಿಗೂ 2 ರೂಪಾಯಿ ಜಾಸ್ತಿನಾ, ಹಾಫ್ ಲೀಟ್ರಿಗೂ 2 ರೂಪಾಯಿ ಜಾಸ್ತಿನಾ ಅಂತ ಕೇಳ್ತಾ ಇದ್ದಾರೆ. ನಾವು ಅದೇ 50 ml ಜಾಸ್ತಿ ಮಾಡಿರೋದ್ರಿಂದ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀವಿ.
ಹೊಸ ಒಟ್ಟಿನಲ್ಲಿ KMF ಕಡೆಯಿಂದ ನಂದಿನಿ ಹಾಲಿನ ದರ 2 ರೂಪಾಯಿ ಹೆಚ್ಚಳ ಆಗಿದೆ. ಯಾರು ಸಹ ಎಷ್ಟರ ಹಾಲು ಕೇಳಿರಲಿಲ್ಲ, ಆದರೆ ಹೆಚ್ಚಳ ಮಾಡಿದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಎಂಬುದನ್ನು. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ ಬಿಂದು ಬೋಸಮ್ಮ, BTV news, Bengaluru.